ನಾವು ಬಾಯ್ಕಾಟ್ ಮಾಡಿದ್ದೀವಿ ಈ ಕ್ಲಾಸ್ ರೂಮ್ ನಂಬರ್ ಫೋರ್ನಲ್ಲಿ B B M P composite college. ಆಯ್ತಾ?
ಓಕೆ, ನೀವೇನು ಹೇಳ್ತೀರಾ? ಅಂದ್ರೆ ಪ್ರತಿ ಬಾರಿಯೂ ಕೂಡ ಒಂದಲ್ಲ ಒಂದು ಎಡವಟ್ಟನ್ನ ಮಾಡುತ್ತೆ. ಇವತ್ತು ಅದ್ರಲ್ಲೂ ಕೂಡ ಅಂದ್ರೆ ಸಾ- ಸಾಮಾನ್ಯವಾಗಿ L K G U K G ಅವರು ಕೂಡ ಅಂದ್ರೆ ಒಂದ್ ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಅನ್ನ ನಡೆಸ್ತಾರೆ. ಬಟ್ ಕೆ ಪಿ ಎಸ್ ಸಿಯಲ್ಲಿ ಈ ರೀತಿಯ ಪದೇ ಪದೇ ಎಡವಟ್ಟುಗಳು ಆಗ್ತಾ ಇದೆ. ಏನ್ ಹೇಳ್ತೀರಾ? ನಿಮ್ ರೂಮಲ್ಲಿ ಏನ್ ಯಾವ ರೀತಿ ಇತ್ತು ಆ ಒಂದು ಸಿಚುಯೇಷನ್?
ಮೇಡಮ್, ಇಲ್ಲಿ ಪ್ರಮುಖವಾಗಿ ನಮ್ಮ ರೂಮಲ್ಲಿ ಏನು ಅಂತ ಹೇಳಿದ್ರೆ, ಸರ್ ಅವ್ರು ಹೇಳ್ದಾಗೆ ಮೇಲೆ ಇರುವಂತಹ ಸೀಲ್ಡ್ ಕವರ್ ಏನಿದೆ ಅದು ಓಪನ್ ಆಗಿದೆ.
ಅವ್ರು ಚೆನ್ನಾಗಿ ಮಾತಾಡ್ತಾರೆ ಮೇಡಮ್.
ಅಂದರೆ ನಮಗೆ ಯಾಕೆ ಸಿಗ್ನೇಚರ್ ಮಾಡಿಸ್ಕೋತಾರೆ ಅಂದರೆ, ಯಾವುದೇ ರೀತಿ ಸೀಲ್ಡ್ ಕವರು ಎರಡು ಎರಡು ಕವರ್ ಇರುತ್ತೆ, ಆ ಎರಡು ಕವರು ಓಪನ್ ಆಗಿಲ್ಲ. ನಿಮ್ಮ ಎದುರುಗಡೆ, ಅಭ್ಯರ್ಥಿಗಳ ಎದುರುಗಡೆ ನಾವು ಅದನ್ನು ಓಪನ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಆ ಓಪನ್ ಮಾಡುವಾಗ ಎಲ್ಲರ ಮುಂದೆ ತೋರಿಸಿ ಓಪನ್ ಮಾಡಿ ತದನಂತರ ಸಿಗ್ನೇಚರನ್ನು ತಗೊಂತಾರೆ. ಇಲ್ಲಿ ಇನ್ವಿಜಿಲೇಟರ್ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಹತ್ರ ಮುಂಚೆನೇ ತೊಗೊಂಡ್ಬಿಟ್ರು, ಸಿಗ್ನೇಚರ್ ಮುಂಚೆನೇ ತೊಗೊಂಡು ಸೀಲ್ಡ್ ಕವರ್ ಓಪನ್ ಆಗಿರುವಂಥದ್ದನ್ನು ಇದು ಮಾಡಿದ್ರು. ನಾವು ಅದಾದ ನಂತರ ಇದು ಗಲಾಟೆ ಆಗಿದೆ, ಗಲಾಟೆ ಮಾಡಿದ್ವಿ, ಲೈಕ್ ಪೇಪರ್ ಎಲ್ಲ ಲೀಕ್ ಆಗಿದೆ, ಪೇಪರ್ ಆಲ್ರೆಡಿ ಓಪನ್ ಇದೆ ಅಂತ ನಾವು ಗಲಾಟೆ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇಲ್ಲಿ ಎಲ್ಲ ಈ ಥರ ಬಂದಿದೆ, ಇದು ನಮ್ಮ ಫಾಲ್ಟ್ ಅಲ್ಲ, ಎಲ್ಲ ರೂಮಲ್ಲೂ ಹೀಗೆ ಆಗಿದೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಾವು ಇದ್ಕೊಂಡು ಎಲ್ಲ ರೂಮಲ್ಲೂ ಆಗಿದ್ರೆ ಹಾಗಾದ್ರೆ ನಮ್ಮನ್ನ ಆ ರೂಮ್ ಕರ್ಕೊಂಡೋಗಿ ತೋರಿಸಿ, ಅಲ್ಲಿರುವಂಥ ವ್ಯಕ್ತಿಗಳ ಜೊತೆ ಮಾತಾಡಿಸಿ.
ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮವ್ರು ಯಾರು ರೆಕಾರ್ಡ್ ಮಾಡಿದ್ದಾರೆ?
ಕೇಳಿ, ಎಕ್ಸಾಮ್ ಸೆಂಟರ್ ಒಳಗಡೆ ಎಕ್ಸಾಮ್ ಸೆಂಟರ್ ಒಳಗಡೆ ಬಂದು ರೆಕಾರ್ಡ್ ಮಾಡಿದ್ದಾರೆ. ಎಕ್ಸಾಮ್ ಸೆಂಟರ್ ಒಳಗಡೆ ಬಂದು ರೆಕಾರ್ಡ್ ಮಾಡಿದ್ದಾರೆ.
ನಿಮ್ಮಿಂದಲ್ಲ.
ಅಲ್ಲ,
ಇರಿ, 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 ಇರಿ.
ಎಕ್ಸಾಮ್ ಹಾಲಲ್ಲಿ ಎಕ್ಸಾಮ್ ಹಾಲಲ್ಲಿ ಮೊಬೈಲ್ ರೆಕಾರ್ಡ್ ಮಾಡಿದ್ದಾರೆ ಅವ್ರು ಬಂದು.
ನಿಮ್ಗೆ ಹೇಳ್ತಿರೋದು ಮೊಬೈಲ್ ಒಳಗಡೆ ಅಲೋ ಇಲ್ಲ.
ಸರ್, ಸ್ಟೇಟ್ಮೆಂಟ್ ಎಲ್ಲ ಮಾಡಕ್ ತಗೊಂಡ್ಬಂದಿರೋದು. ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಎಲ್ಲ ಮಾಡಕ್ ತಂದಿರೋದು.
ಪ್ರೊಸೀಜರ್ ಇದೆ, ಆಯ್ತಾ?
ನಾವು ಬರ್ಬಿಡೋಣ ಸರ್, ನೀವು ಕೊಡಿ.
ವಿಡಿಯೋ ಮಾಡಂಗಿಲ್ಲ ಅಂದ್ರೆ ಹೆಂಗೆ?
ಸರ್.